ಒಂದೊಂದು ಕಲ್ಯಾಣ ಕರ್ನಾಟಕ ಕರ್ನಾಟಕ ಪಬ್ಲಿಕ್ ಶಾಲೆಗೆ ಈ ಸತಿಗೆ ಇನ್ನೊಂದು ಎರಡು ವಾರದೊಳಗೆ ಐನೂರು ಶಾಲೆಗಳನ್ನ, ಇದೇ ತರ ಮಾದರಿ ಶಾಲೆಗಳನ್ನ, ಐನೂರು ಶಾಲೆಗಳನ್ನ A D B Asian Development Bank ಅವರು ಅಪ್ರೂವ್ ಮಾಡಿದ್ದಾರೆ. ಎರಡ್ ಸಾವಿರದ ಐನೂರು ಕೋಟಿಯಲ್ಲಿ ಇವಾಗೆಲ್ಲ ಮಾಡ್ತಾ ಇದೀವಿ.
ಮುಂದೆ ನೋಡಿ ಸರ್.
ಅದನ್ನು ಕೂಡ ಆಗ್ತದೆ. ಇವಾಗ ಅದು ಬಿಟ್ರೆ ಈ ತರ ಎಲ್ಲ ಕಡೆ ಆಗ್ಬೇಕು ಅನ್ನೋದೇ ನಮ್ಮ ಆಸೆ.
ಸರ್
ಇಷ್ಟು ದಿವಸ ಬೇರೆಯವ್ರು ಮಾಡ್ಲಿಲ್ಲ. ಇವತ್ತು ವಿಶ್ವಾಸ ಇಟ್ಟು ಎರಡೂವರೆ ಸಾವಿರ ಕೋಟಿ ತಂದು ಖರ್ಚು ಮಾಡೋದಿದೆಯಲ್ಲ, ಬಹಳ ದೊಡ್ಡ ಕೆಲಸ. ಅದು ಅರ್ಥಪೂರ್ಣವಾಗಿ ಮಾಡ್ತಕ್ಕಂಥ ಜವಾಬ್ದಾರಿಯನ್ನ ನಾವು ಮಾಡ್ತೀವಿ ಅನ್ನೋದು ನಂಗೆ ವಿಶ್ವಾಸ ಇದೆ.
ಸರ್ ಸರ್ ಕೋಲಾರ ಜಿಲ್ಲೆಯಲ್ಲಿ ನೂರಾರು ಸರ್ಕಾರಿ ಶಾಲೆಗಳು ಇಲ್ಲ, ಶಿಕ್ಷಣ ಇಲಾಖೆ ಹೇಳ್ತಾರೆ ಸರ್.
ಹಾ, ಒಂದ್ ನಿಮಿಷ, ಅನುದಾನ ಅಲ್ಲ, ಶಿಕ್ಷಣ ಯಾರೋ ಹೇಳ್ತಾರೆ ಅಂತ ನೀವು ಕೇಳಕ್ ಹೋಗ್ಬೇಡ್ರಿ.
ಅಲ್ಲ, ಶಿಕ್ಷಣ ಇಲಾಖೆ ಅಧಿಕಾರಿಗಳು ಹೇಳ್ತಾರೆ ಸರ್, ಕೋಲಾರದಲ್ಲಿ ಹೇಳ್ತಾರೆ.
ಅಧಿಕಾರಿಗಳಲ್ಲ, ಏನಾಗ್ತದೆ, ದುರಸ್ಥಿತಿ ಅಂದಾಗ ಒಂದು ನೂರು ರೂಮ್ಸ್ ಬೇಕಾಗತ್ತೆ. ಒಂದೇ ಸತಿ ಕೊಡಕ್ಕಾಗದೆ ಅದು ಇಪ್ಪತ್ತು, ಹದಿನೈದು, ಇಪ್ಪತ್ತು ಈ ತರ ಕೊಡ್ತಾ ಹೋಗ್ತೀವಿ. ಅದನ್ನ ಒಂದೇ ಸತಿ ಅಲ್ಲ. ಆ ಈ ದುರಸ್ಥಿತಿಗೆ ಯಾರಪ್ಪ ಕಾರಣ? ಅದನ್ನೇನಾರು ಲೆಕ್ಕ ಮಾಡಿದ್ರ ಕೇಳ್ಬೇಕಲ್ಲ. ಹಿಂದಿನ ಸರ್ಕಾರದವ್ರು ಎಷ್ಟು ಟೀಚರ್ಸ್ ನ ರಿಕ್ರೂಟ್ಮೆಂಟ್ ಮಾಡಿದ್ರು, ಎಷ್ಟು ಕೆ ಪಿ ಎಸ್ ಓಪನ್ ಮಾಡಿದ್ರು, ಎಷ್ಟು ಜನರಿಗೆ ಮೊಟ್ಟೆ ಕೊಟ್ರು? ಅವ್ರು ಮೊಟ್ಟೆ ಕೊಡೋದಲ್ಲ, ಒಂದೇ ಕೊಡ್ತಾ ಇದ್ರು ಎಂಟನೇ ಕ್ಲಾಸ್ ವರ್ಗು. ಸಿದ್ದರಾಮಯ್ಯ ಸಾಹೇಬರು ಗ್ಯಾರಂಟಿ ಜೊತೆಗೆ ಎರಡು ಮೊಟ್ಟೆ ಮಾಡಿದ್ರು. ಇದನ್ನ ನಂಬಿಕೆ ವಿಶ್ವಾಸ ಇಟ್ಟು ಅಜೀಂ ಪ್ರೇಮ್ಜಿ ಅವರು ಸಾವಿರದ ಐನೂರು ಕೋಟಿ ಇಂಥದ್ನ ನೀವು ಪ್ರಶಂಸೆ ಮಾಡ್ಬೇಕು.
ಸರ್ಕಾರಿ ಶಾಲೆಗಳು ಮುಚ್ತಾ ಇದೆ ಕೋಲಾರ ಜಿಲ್ಲೆಯಲ್ಲಿ ಸರ್.
ಜೆ ಡಿ ಎಸ್ ಅವ್ರು ಏನಂದ್ರು, ಬಿಜೆಪಿ ಅವ್ರು ಏನಂದ್ರು, ಆ ತರ ಅವರಿಗೆಲ್ಲ ಉದ್ಯ ಉತ್ತರ ಕೊಟ್ಟ ಅಭ್ಯಾಸ. ನಾನು ಏನಿದು ಉತ್ತರ ಕೊಡೋದು ಬರೀ ಒಬ್ರಿಗೆ, ಯಾರು ಅಂದ್ರೆ ದೇವಸ್ಥಾನದಲ್ಲಿ ಇರ್ತಕ್ಕಂಥ ಮಕ್ಳಿಗೆ ಬಿಟ್ರೆ ಇನ್ ಯಾರಿಗೂ ಉತ್ತರ ಕೊಟ್ಟ ಉತ್ತರ ಕೊಟ್ಟನು ಸೇರಲ್ಲ.
ಸರ್, ಮಹದಾಯಿ ಯೋಜನೆ ಬಗ್ಗೆ.